ನೀವು ಸಂದರ್ಶನದಲ್ಲಿ ಹೇಳಿದ್ರಿ, ನಾನು ಸಾಯ್ಬೇಕಂತ ಹೊರಟಿದ್ದೆ ಅಂತ. ಇವಾಗ ತುಂಬ ಅಂದರೆ ತುಂಬ ಮಾನಸಿಕ ತೊಂದರೆಗಳು ಬರ್ತಾ ಇದೆ. ಆವಾಗ ಸಾಯಬೇಕು ಅಂತ ಅನಿಸ್ತಾ ಇದೆ. ಎಷ್ಟೋ ಜನ ಸತ್ತೋಗ್ತಾವ್ರೆ, ನನಗೂ ಅನಿಸಿದೆ. ಅದನ್ನು ಯಾವ ರೀತಿ ಫೇಸ್ ಮಾಡಬೇಕು, ಏನೇನೋ ಆಲೋಚನೆಗಳು ಬರೋದನ್ನು ಯಾವ ರೀತಿ, ಯಾಕೆಂದರೆ ನೀವು ಆ ಕಷ್ಟನ ಅನುಭವಿಸಿ ಬಂದಿದ್ದೀರ.
ನೀನು ಸಾಯಬೇಕು ಅಂತ ಹೇಳೋ ಮನಸ್ಸಲ್ಲಿ ನಾನು ಬದುಕಲೇಬೇಕು, ನಾನು ಉಳಿಲೇಬೇಕು, ನಾನು ಛಲದಿಂದ ಹಠದಿಂದ ನನ್ನ ಬದುಕನ್ನು ಬದುಕಿಸ್ಕೊಳ್ಬೇಕು ಅಂತ ಹೇಳುವಂಥ ಒಬ್ಬ ಮನಸ್ಸು ಇರುತ್ತೆ. ಮನೆ ಇಬ್ಬರಿರ್ತಾರೆ, ಒಂದು ನೆಗೆಟಿವ್ ಆ್ಯಂಡ್ ಒಂದು ಪಾಸಿಟಿವ್ ಇಬ್ಬರಿರ್ತಾರೆ ನಮ್ಮಲ್ಲಿ, ಆಯಿತಾ? ಬರೀ ನೀನು ಸಾಯಿ ನೀನು ಸಾಯಿ ಅಂತ ಹೇಳೋರ್ ಮಾತೇ ನಾವು ಕೇಳಬಾರ್ದು. ನಮಗೊಂದು ಒಳ್ಳೆ ದಿನಗಳು ಬಂದೇ ಬರುತ್ತೆ, ನೀನು ಬದುಕು, ನೀನು ಚೆನ್ನಾಗಿದ್ದೇ ಇರ್ತೀಯ ಅಂತ ನಮಗೆ ಸಪೋರ್ಟ್ ಮಾಡುವಂಥ ಒಂದು ಮನಸ್ಸು ಕೂಡ ನಮ್ಮೊಳಗಡೆ ಇರುತ್ತಲ್ಲ, ಅದ್ರ ಮಾತು ಹೆಚ್ಚು ಕೇಳು, ಆಯಿತಾ? ಪಾಸಿಟಿವ್ ಅದನ್ನು ಅದ್ರ ಮಾತು ಹೆಚ್ಚು ಕೇಳ್ತಾ ಹೋಗು, ಒಳ್ಳೆಯದಾಗತ್ತೆ.
ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದೀರಾ, ಕಿರುತೆರೆಯಲ್ಲಿ ಕೆಲಸ ಮಾಡಿದ್ದೀರಾ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀರಾ. ಇವುಗಳಲ್ಲಿ ನಿಮಗೆ ಯಾವ ಕ್ಷೇತ್ರ ಹೆಚ್ಚಿನ ಸಂತೋಷವನ್ನುಂಟು ಮಾಡಿದೆ ಮತ್ತು ಯಾವ ಕಾರಣಕ್ಕಾಗಿ?
ನಾವು ನಾಟಕ ಸಿನಿಮಾದಲ್ಲಿ ಜನರಿಗಾಗಿ ನಟನೆಯನ್ನು ಮಾಡಿ ಮನರಂಜಿಸ್ತೇವೆ, ರಾಜಕೀಯದಲ್ಲಿ ಜನರಿಗಾಗೇ ಕೆಲಸ ಮಾಡ್ತಾ ಹೋಗ್ತೇವೆ. ಸೊ ಎರಡರಲ್ಲೂ ನನ್ನ ನಮ್ಮ ಕಾನ್ಸಂಟ್ರೇಷನ್ ಜನರೇ ಆದ್ದರಿಂದ ನನಗೆರಡೂ ಫೀಲ್ಡು ಇಷ್ಟವೇ.
ಈ ರಾಜಕೀಯದಲ್ಲಿ ಮೊದಲನೇ ಈ ಮಹಿಳೆಯರಿಗೆ ಸಚಿವ ಖಾತೆ ಕೊಡ್ಬೇಕಾದ್ರೆ ಸಹಜವಾಗಿ ಮಕ್ಕಳು ಮತ್ತು ಮಹಿಳೆ ಖಾತೆಗಳು ಕೊಟ್ಬಿಡ್ತಾ ಇರ್ತಾರೆ. ಸೊ ಇದ್ರ ಬಿಯಾಂಡ್ this one ಧ್ವನಿ ಹೆಂಗಿರುತ್ತೆ ಆ ಥರದಲ್ಲಿ ಮಹಿಳೆಯರಿಗೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯಾಕೆ ಬೇಡ? ಸಾಮಾನ್ಯವಾಗಿ ಅದನ್ನೇ ಕೊಡ್ತಾರೆ, ಬಟ್ ಅದು ಗಂಡು ಮಕ್ಕಳು ಮಾಡೋದಕ್ಕಿಂತಲೂ ಹೆಣ್ಮಕ್ಳೇ ಬಂದು ಮಾಡಿದರೆ ಅದಕ್ಕೊಂದು ಶಕ್ತಿ ಹೆಚ್ಚಿಗೆ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಂತ ಬೇರೆ ಇಲಾಖೆಯನ್ನು ಮಾಡೋಕ್ಕೆ ನಮ್ಗೆ ಅರ್ಹತೆ ಯೋಗ್ಯತೆ ಇಲ್ಲ ಅಂತಲ್ಲ, ತುಂಬ ಚೆನ್ನಾಗೇ ಮಾಡಬಲ್ವಿ.
ಮೇಡಮ್, ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿದ್ದೀರಲ್ಲ, ಆದರೂ ಇನ್ನೂ ಮಹಿಳಾ ಮಕ್ ಮಹಿಳೆ ಮೇಲೆ ಎಷ್ಟೊಂದು ದೌರ್ಜನ್ಯಗಳಾಗಿದೆ, ಇಷ್ಟೊಂದು ನೀವು ಆ, ನಡೀತಾ ಇರೋದು ಆತ್ಮಹತ್ಯೆ ಪ್ರತಿಯೊಂದು ನಡೀತಾ ಇದೆ. ಕಡಿಮೆ ಆಗೋ ಥರ ಕ್ರಮಗಳನ್ನ ಏನಾದ್ರು ತಗೊಂಡಿದ್ದೀರಾ? ದೌರ್ಜನ್ಯಗಳು.
ಎಲ್ಲಿವರೆಗೂ ಪುರುಷನ ಮನಸ್ಥಿತಿ ಸ್ಥಿಮಿತದಲ್ಲಿರೋಲ್ವೋ ಅಲ್ಲಿವರೆಗೂ ಇದು ಆಗ್ತಾನೇ ಇರುತ್ತೆ.
ಇದು ಮಾಡಿದಾಗ ವಿರೋಧಿಸ್ತಾ ಇದ್ದಾರೆ ಕೆಲವರು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಯಾವ ಮೀಟುನಪ್ಪ,
ಇತ್ತೀಚಿನ ಗಳಲ್ಲಿ.
ಯಾವ ಮೀಟು? ನಮ್ಮ ಹತ್ರ ನಾನು ನೋಡಿದ್ರೆ ಓಡೋಗ್ತಿದ್ರು, ನನ್ನ ಹತ್ರ ಯಾರು ಮೀಟುನವ್ರು ಯಾರು ಬಂದೇ ಇಲ್ಲ.
ನನ್ನ ಹತ್ರ ಆ ಮೀಟು ಸವಾಸಗಳಿಗೆ ಗೊತ್ತೇ ಇಲ್ಲ ನನಗೆ, ಆ ಮೀಟು ಅಂದ್ರೆ ಏನು ಅಂತ. ಮೀಟು ಗೀಟು ಇಲ್ಲ ಅದು. ನಾವು ಮೀಟು ಅಂತ ಬಂದರೆ ಮೀಟು ಬಿಡೋದು ಅವನ್ನ ಅಷ್ಟೇ.
ಮೇಡಮ್, ಆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನೀವು ಎಷ್ಟು ದಿಟ್ಟತನದಿಂದ ಆ ಯ- ಒಂದು ಹೆಣ್ಣುಮಗಳು ಹೆಂಗೆ ದೃಢವಾಗಿ ನಿಲ್ಲಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀರ. ಅದೇ ರೀತಿ ಸಮಾಜದಲ್ಲೂ ಕೆಲವೊಂದು ಹೆಣ್ಣು ಮಕ್ಕಳು ಅದೇ ಸಮಸ್ಯೆಗಳನ್ನು ಫಾಲೋ ಮಾ ಅಂದರೆ ಎದುರಿಸ್ತಾ ಇದ್ದಾವೆ. ಅದನ್ನು ಎದುರಿಸೋಕ್ಕಾಗದೆ ಕೆಲವು ಜನ ಆತ್ಮಹತ್ಯೆ ಮಾಡ್ಕೊಂಡವರು ಉಂಟು. ಅವರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಆತ್ಮಹತ್ಯೆ ಒಂದೇ ದಾರಿ ಅಲ್ಲ, ಪರ್ಯಾಯ ದಾರಿ ಅಲ್ವೇ ಅಲ್ಲ ಅದು ಬದುಕಿಗೆ, ಗೊತ್ತಾಯ್ತಲ್ಲ? ನಮ್ಮಲ್ಲಿರ್ತಕ್ಕಂಥ will power, ನಮ್ಮಲ್ಲಿರ್ತಕ್ಕಂಥ ಧೈರ್ಯ, ಆಯಿತಾ? ನಾವು ಏನು ಮಾಡಬೇಕು, ಮಾಡಬಹುದು ಅನ್ನುವಂತಹ ದಾರಿಯಲ್ಲಿ ನಾವು ಮಾಡಬೇಕಾದನ್ನು ಹುಡುಕ್ತಾ ಹುಡುಕ್ತಾ ಶ್ರಮಪಟ್ಟು ಪ್ರಾಮಾಣಿಕತೆಯಿಂದ ನೀವು ಪ್ರಯತ್ನ ಮಾಡ್ತಾ ಹೋಗಿ, ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ.